आ गुटखा खा रहे हो, मर जाओगे तो?
शाहरुख खान मरबे नहीं किया तो हम कैसे मर जाएंगे?
शाहरुख खान कैसे मरेगा?
वो भी गुटखा खाता है तो।
शाहरुख खान गुटखा खाता है?
हाँ।
कौन बोला है तुमको?
प्रचार में देखे हैं।
अच्छा, प्रचार में देख।
ನೋಡಿದ್ರಲ್ಲ, ಏನ್ ಹೇಳ್ದಂತ ಗೊತ್ತಾಯ್ತಲ್ಲ? ಗುಟ್ಕಾ ತಿಂತೀಯ ಸತ್ತೋಗಲ್ವಾ ಅಂತ ವರದಿಗಾರ ಕೇಳಿದ್ರೆ ಶಾರುಖ್ ಖಾನೇ ಗುಟ್ಕಾ ತಿಂತಾನೆ ಅಂತ ಟಿವಿಲಿ ತೋರಿಸ್ತಾರೆ, ಅವನೇನಾದ್ರೂ ಸತ್ತೋಗ್ತಾನ ಅಂತ ಹುಡುಗ ಕೇಳ್ತಾನೆ. ಹೀಗೆ ಆಕ್ಟರ್ಸು ಗುಟ್ಕಾ ಇರ್ಬೋದು, soft drinks, cool drinks, energy drink ಮತ್ತು ಜೂಜಾಡ್ದಂತ ಆಟಗಳು, ಹೀಗೆ ಬೇರೆ ಬೇರೆ ರೀತಿಯಾಗಿ ಜನರನ್ನ ಬೀದಿಗೆ ತರ್ತಕ್ಕಂಥ ಜಾಹೀರಾತುಗಳನ್ನ ತೋರಿಸ್ತಾನೆ ಇರ್ತಾರೆ. ಆದ್ರೆ ಅವರ ನಿಜ ಜೀವನದಲ್ಲಿ ಅವ್ರು ಅದನ್ನ ಯಾವುದನ್ನು ಕೂಡ ಪಾಲನೆ ಮಾಡ್ತಾ ಇರೋದಿಲ್ಲ. ಅವರು ಎಲ್ಲಾ ದುಡ್ಡನ್ನು ಕೂಡ ಒಳ್ಳೆ ಕೆಲಸಕ್ಕೆ ಇನ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ ಮತ್ತು ಅವರ ಬೆಳವಣಿಗೆಗೆ ಯಾವುದು ಪೂರಕ ಆಗಿರುತ್ತಲ್ಲ ಅದನ್ನ ಮಾತ್ರ ಮಾಡ್ತಾ ಇರ್ತಾರೆ. ಆದ್ರೆ ಅದನ್ನ ನೋಡ್ತಕ್ಕಂತ ಸಾಮಾನ್ಯ ಜನ ಅವ್ರ ರೀತಿ ನಾವಿರ್ಬೇಕಂತ ಅನ್ಬಿಟ್ಟು ಅವ್ರೇನ್ ಜಾಹೀರಾತಲ್ಲಿ ತೋರಿಸ್ತಾರೋ ಅದನ್ನೇ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈ ರೀತಿಯ ಗುಟ್ಕಾ ಮತ್ತು ಈ ರೀತಿಯ ಕೆಟ್ಟ ವ್ಯಸನಗಳು ಆರೋಗ್ಯಕ್ಕೆ ತುಂಬಾ ಹಾನಿಕಾರಕ. ನಿಮ್ಮಲ್ಲಿ ಯಾರಾದ್ರೂ ಈಗಾಗಲೇ ಇದಕ್ಕೆ ದಾಸರಾಗಿದ್ರೆ ದಯವಿಟ್ಟು ಆ ಕೆಟ್ಟ ವ್ಯಸನಗಳಿಂದ ಹೊರಗಡೆ ಬನ್ನಿ. ಅಥವಾ ನಿಮಗೆ ಗೊತ್ತಿರೋರು ಯಾರಾದ್ರೂ ಕೂಡ ಆ ರೀತಿಯ ಕೆಟ್ಟ ವ್ಯಸನಗಳಿಗೆ ದಾಸರಾಗಿದ್ರೆ ಈ ವಿಡಿಯೋ ಅವ್ರಿಗೆ ತಲುಪಿಸಿ ಮತ್ತು ಈ ಮುಖಾಂತರ ನಾವು ಸಮಾಜದ ಕಣ್ ತೆರ್ಸಕ್ಕಂತ ಕೆಲಸನ ಮಾಡೋಣ.